ಎಲ್ರಿಗೂ ನಮಸ್ಕಾರ. ಆಗಸ್ಟ್ ತಿಂಗಳ ಸಿಂಹರಾಶಿಯ ಭವಿಷ್ಯವನ್ನು ನೋಡುವಂತಹ ಸಮಯ. ಇಲ್ಲಿ ನಿಮಗೆ ವಿಶೇಷವಾಗಿ ನೋಡೋದಾದರೆ ಸೂರ್ಯನ ಹನ್ನೊಂದನೇ ಮನೆಯಲ್ಲಿ ಇರುವಿಕೆಯಿಂದ ಉದ್ಯೋಗ ಕ್ಷೇತ್ರದಲ್ಲಿ ಉತ್ತಮವಾದಂತಹ ಪ್ರಗತಿ ಸಿಗುತ್ತೆ. ಹೊಸ ಪ್ರಾಜೆಕ್ಟ್ಗಳು ಬರುವಂತಹದ್ದು, ಪ್ರಭಾವಿ ಸಂಪರ್ಕಗಳು ಉಂಟು ಆಗುವಂಥದ್ದು, ಹಾಗೆ ಸರ್ಕಾರಿ ಪ್ರೋತ್ಸಾಹ ಕೂಡ ಸಿಗುವಂತಹ ಸಾಧ್ಯತೆಗಳು ನಿಮಗೆ ಇಲ್ಲಿ ಕಂಡುಬರುತ್ತೆ. ಆಗಸ್ಟ್ ಇಪ್ಪತ್ತೊಂದರ ನಂತರ ಸೂರ್ಯ ಹನ್ನೆರಡನೇ ಮನೆಗೆ ಸಾಗೋದ್ರಿಂದ ಆಗ ನಿಮಗೆ ವಿಳಂಬ, ನಿರೀಕ್ಷಿತ ಫಲ ಸಿಗದೇ ಇರೋದು ಎಲ್ಲವೂ ಕೂಡ ಪ್ರಾರಂಭ ಆಗ್ಬೋದು. ಶನಿ ಎಂಟನೇ ಮನೆಯಲ್ಲಿ ಹಿಮ್ಮುಖವಾಗಿರೋದ್ರಿಂದ ನಿಮ್ಮ ಮೇಲಾಧಿಕಾರಿಗಳನ್ನು ಇಂಪ್ರೆಸ್ ಮಾಡೋದಕ್ಕೆ ಹೆಚ್ಚು ಶ್ರಮವನ್ನು ನೀವು ವಹಿಸಬೇಕಾಗತ್ತೆ. ಇಲ್ಲಿ ನಿಮಗೆ ಪಾಠ ಏನಂದರೆ, ಶ್ರಮವನ್ನು ಯಾವತ್ತೂ ಬಿಡಬೇಡಿ. ಕೆಲವೊಮ್ಮೆ ಸಮಯ ಸ್ವಲ್ಪ ತಡವಾಗಿ ಫಲ ನೀಡಬಹುದು. ನಿಮ್ಮ ಶ್ರದ್ಧೆಯೇ ಯಶಸ್ಸಿನ ಒಂದು ಸೇತುವೆ ಅಂತೇಳಿ ನೀವು ಜೀವನದಲ್ಲಿ ತಿಳ್ಕೊಳ್ಳಿ. ರಾಹು ಏಳನೇ ಮನೆಯಲ್ಲಿರೋದ್ರಿಂದ ಹೆಚ್ಚು ಲಾಭದ ಆಸೆ ಹಾಗೆ ತಪ್ಪು ವ್ಯವಹಾರಗಳತ್ರ ನಿಮ್ಮನ್ನು ನೀವು ಸೆಳೆದುಕೊಳ್ಳುವಂತಹ ಪ್ರಯತ್ನ ಆಗಬಹುದು. ಇಂತಹ ಸಮಯದಲ್ಲಿ ಹೊಸ ಹೂಡಿಕೆಗಳಿರ್ಬೋದು ಅಥವಾ ಉದ್ಯಮವನ್ನು ಪ್ರಾರಂಭ ಮಾಡೋದಿರ್ಬೋದು. ಇದರ ಬಗ್ಗೆ ಹೆಚ್ಚಿನದಾದಂತಹ ಚಿಂತನೆಯನ್ನು ಮಾಡಿಕೊಂಡು ಸರಿಯಾದಂತಹ ವ್ಯವಸ್ಥೆಯನ್ನು ಮಾಡಿಕೊಂಡು ನೀವು ಮುಂದುವರಿಬೇಕಾಗತ್ತೆ. ಗುರು ಒಂಬತ್ತನೇ ಮನೆಯಿಂದ ನಿಮ್ಮ ಪಾಠವನ್ನು ಕಲಿಸುವಂತಹ ಅವಕಾಶ ನಿಮಗಿಲ್ಲಿ ದೊರೆಯುತ್ತೆ. ಜಾಣ್ಮೆ ಇರ್ಬೋದು, ಪ್ರಾಮಾಣಿಕತೆ ಇರ್ಬೋದು, ಹಾಗೆ ಸಾಂದರ್ಭಿಕ ಶ್ರದ್ಧೆ ನಿಮಗೆ ಗುರುವಿನಿಂದ ಇಲ್ಲಿ ದೊರೆಯಲಿಕ್ಕಿದೆ. ವ್ಯಾಪಾರದಲ್ಲಿ ಅನುಭವಿಗಳ ಸಲಹೆಯನ್ನು ಕೇಳಿ ನೀವು ಮುಂದುವರಿಯೋದು ಉತ್ತಮ. ಹಾಗೆ ನಿಮಗೆ ಲಾಭದ ಮನೆಯಲ್ಲಿ ಸೂರ್ಯ, ಇದರಿಂದ ಆಗಸ್ಟ್ ಇಪ್ಪತ್ತೊಂದರ ತನಕ ಉತ್ತಮವಾದಂತಹ ಧನಲಾಭವನ್ನು ನೀವು ನೋಡಲಿಕ್ಕಿದ್ದೀರಿ. ಇಪ್ಪತ್ತೊಂದರ ನಂತರ ಸೂರ್ಯ ಹನ್ನೆರಡನೇ ಮನೆಗೆ ಪ್ರವೇಶವನ್ನು ಮಾಡ್ತಾನೆ. ಅದಾದ ಮೇಲೆ ಆಕಸ್ಮಿಕವಾದಂತಹ ವೆಚ್ಚಗಳಿರ್ಬೋದು, ಹಾಗೆ ಅನಿರೀಕ್ಷಿತವಾದಂತಹ ಕೆಲವು ನಷ್ಟಗಳಿರ್ಬೋದು, ಅದೆಲ್ಲವೂ ಸಂಭವಿಸಬಹುದು. ಮಂಗಳ ಎರಡನೇ ಮನೆಯಲ್ಲಿರ್ತಾನೆ. ಕೌಟುಂಬಿಕವಾಗಿ ಖರ್ಚುಗಳು ಕೂಡ ಹೆಚ್ಚಾಗುವಂತಹ ಸಾಧ್ಯತೆ. ಹಾಗೆ ಕೆಲವೊಂದು ಹಣದ ವಿಷಯವಾಗಿ ಗೊಂದಲವೂ ಕೂಡ ಉಂಟಾಗುವಂತಹ ಸಾಧ್ಯತೆಗಳಿದೆ. ಆರ್ಥಿಕ ಯೋಜನೆಯನ್ನು ಹಾಕ್ಕೊಳ್ಳಿ. ಉಳಿತಾಯದ ಬಗ್ಗೆ ಗಂಭೀರವಾದಂತಹ ಚಿಂತನೆಯನ್ನು ಮಾಡಿ. ಈ ಸಮಯದಲ್ಲಿ ಸಾಲವನ್ನು ಮಾಡೋದು ಅಷ್ಟೊಂದು ಸೂಕ್ತ ಅಲ್ಲ ನಿಮಗೆ. ಗುರು ಒಂಬತ್ತನೇ ಮನೆಯಲ್ಲಿದ್ದಾನೆ. ಉನ್ನತ ಶಿಕ್ಷಣಕ್ಕೆ ಅದ್ಭುತವಾದಂತಹ ಸಮಯ. ಈ ತಿಂಗಳಲ್ಲಿ ಕಾನೂನಿಗೆ ಸಂಬಂಧಪಟ್ಟಂತಹ ಧರ್ಮ ಅಥವಾ ತತ್ವಶಾಸ್ತ್ರ ಇತ್ಯಾದಿ ಕ್ಷೇತ್ರಗಳಿಗೆ ಸಂಬಂಧಿಸಿದಂತಹ ವಿದ್ಯಾರ್ಥಿಗಳಿಗೆ ಹೆಚ್ಚಿನದಾದಂತಹ ಶ್ರೇಷ್ಠವಾದಂತಹ ಕಾಲ ಆಗಿರುತ್ತೆ. ಮಂಗಳ ಎರಡನೇ ಮನೆಯಲ್ಲಿರೋದರಿಂದ ಮಾತಿನಲ್ಲಿ ಕೋಪ ಬರುವಿಕೆ, ಕಠಿಣತೆ ಇದೆರಡೂ ಕೂಡ ಕಾಣಬಹುದು ನಾವು ನಿಮ್ಮ ಮಾತಿನಲ್ಲಿ. ಕೆಲವೊಮ್ಮೆ ಮಾತಿನಿಂದ ಶಾಂತಿ ಹಾಳಾಗುವಂತಹ ಸಾಧ್ಯತೆಗಳು ಹೆಚ್ಚಾಗಿರುತ್ತೆ. ಹಾಗಾಗಿ ಕೋಪದ ಸಂದರ್ಭದಲ್ಲಿ ಮೌನವಾಗಿರೋದು ಉತ್ತಮ.
ಕೇತು ಲಗ್ನದಲ್ಲಿರೋದರಿಂದ ಕೆಲವೊಂದು ಬೇಡದೇ ಇರುವಂತಹ ಹುಡುಕಾಟ ಇರ್ಬೋದು, ನಿರ್ಲಕ್ಷ್ಯವನ್ನು ತೋರಿಸ್ಬೋದು, ಈ ಥರನಾದಂತಹ ಸಮಸ್ಯೆಗಳಿಗೆ ಒಳಗಾಗ್ಬೋದು. ಆದರೆ ಇದು ಬೇರೆಯವರಿಗೆ ಯಾವುದೇ ರೀತಿಯಾದಂತಹ ತೊಂದರೆ ಉಂಟು ಮಾಡೋದಿಲ್ಲ. ಇಲ್ಲಿ ನಿಮಗೆ ಪಾಠ ಏನಂದರೆ, ಕಡಿಮೆ ಮಾತು, ಮೃದು ಮಾತು, ಅರ್ಥಪೂರ್ಣವಾದಂತಹ ನಡೆ, ಕುಟುಂಬದ ಸಮತೋಲನಕ್ಕೆ ಇದೆಲ್ಲವೂ ಕೂಡ ಕೀಲಿಕೈಯಾಗಿರುತ್ತೆ. ಇದನ್ನು ಜೀವನದಲ್ಲಿ ಅಳವಡಿಸ್ಕೊಳ್ತಾ ಹೋಗಿ. ರಾಹು ಏಳನೇ ಮನೆಯಲ್ಲಿ ಇರೋದ್ರಿಂದ ವೈವಾಹಿಕ ಜೀವನದಲ್ಲಿ ಕೆಲವೊಂದು ಸಂಶಯಗಳು, ಗೊಂದಲಗಳು ಇದೆಲ್ಲವೂ ಕೂಡ ಕಂಡುಬಂದರೂ ಕೂಡ ಇದು ಜಾಸ್ತಿ ದಿನ ಜಾಸ್ತಿ ಸಮಯ ಇರೋದಿಲ್ಲ. ಹಾಗಾಗಿ ಯಾವುದೇ ರೀತಿಯಾದಂತಹ ಚಿಂತೆ ಇಲ್ಲಿ ಬೇಡ. ಶುಕ್ರ ಮತ್ತು ಗುರು ನಿಮಗೆ ಶಕ್ತಿಯಿಂದ ನಿಮ್ಮಲ್ಲಿರುವಂತಹ ಸಮಸ್ಯೆಗಳನ್ನು ತಾಳ್ಮೆಯಿಂದ ನಿಭಾಯಿಸುವಂತಹ ಶಕ್ತಿಯನ್ನು ನಿಮಗೆ ಅವರು ಕೊಡಲಿಕ್ಕಿದ್ದಾರೆ. ಪ್ರೇಮ ಸಂಬಂಧದಲ್ಲಿರುವವರು ಈ ಸಮಯದಲ್ಲಿ ಭಾವನೆಯನ್ನು ಹಂಚಿಕೊಳ್ಳೋದಕ್ಕೆ ಉತ್ತಮವಾದಂತಹ ಕಾಲ, ಆದರೆ ನಿರ್ಧಾರವನ್ನು ತೆಗೆದುಕೊಳ್ಳೋದಕ್ಕೆ ಅಲ್ಲ. ಸಂಬಂಧದಲ್ಲಿ ನಂಬಿಕೆಯನ್ನು ಬೆಳೆಸೋದು ಅತಿ ಮುಖ್ಯ. ಸಂಶಯಗಳಿಂದ ದೂರವಿರಿ. ಎಂಟನೇ ಮನೆಯಲ್ಲಿ ಶನಿ ನಿಮಗೆ ಕೆಲವು ಸುಸ್ತಾಗುವಂತಹದ್ದು, ಜೀರ್ಣಕ್ರಿಯೆಗೆ ಸಂಬಂಧಿಸಿದಂತಹ ಸಮಸ್ಯೆಗಳು, ತಲೆನೋವು ಇತ್ಯಾದಿಗಳು ಕಂಡುಬರಲಿಕ್ಕಿದೆ. ಹಾಗೆ ಕೇತು ಲಗ್ನದಲ್ಲಿರೋದರಿಂದ ಆತ್ಮವಿಶ್ವಾಸದ ಕೊರತೆ, ಮಾನಸಿಕ ಒತ್ತಡ ಇದೆಲ್ಲವೂ ಕೂಡ ನಿಮ್ಮಲ್ಲಿ ಕಂಡುಬರ್ಬೋದು. ಗುರುವಿನ ಪ್ರಭಾವ ನಿಮ್ಮ ಮೇಲಿದೆ. ಇದರಿಂದ ನಿಮಗೆ ಧೈರ್ಯ ಇರ್ಬೋದು, ಆಧ್ಯಾತ್ಮಿಕ ಚೈತನ್ಯ ಇದೆಲ್ಲವೂ ಕೂಡ ದೊರಕುತ್ತೆ. ಪ್ರತಿದಿನ ಇಪ್ಪತ್ತು ನಿಮಿಷ ಧ್ಯಾನ, ಯೋಗ, ಪ್ರಾಣಾಯಾಮ ಇದನ್ನು ದಿನನಿತ್ಯದ ಆಚರಣೆ ಅಂಥೇಳಿ ತಿಳ್ಕೊಂಡು ಜೀವನದಲ್ಲಿ ರೂಪಿಸ್ಕೊಂಡು ಹೋಗಿ. ಇದೆಲ್ಲದಕ್ಕೂ ಪರಿಹಾರಗಳನ್ನು ಯಾವ ರೀತಿಯಾಗಿ ಮಾಡ್ಕೊಳ್ಬೋದು ಅಂತಂದರೆ, ಪ್ರತಿ ಶನಿವಾರ ಓಂ ಶನೈಶ್ಚರಾಯ ನಮಃ ಮಂತ್ರವನ್ನು ಇಪ್ಪತ್ತೊಂದು ಬಾರಿ ಪಠಣವನ್ನು ಮಾಡಲೇಬೇಕು. ಹಾಗೆಯೇ ಸೂರ್ಯನ ಒಂದು ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ. ಸೂರ್ಯನಿಗೆ ದಿನನಿತ್ಯ ಬೆಳಗಿನ ಜಾವದಲ್ಲಿ ಅರ್ಘ್ಯವನ್ನು ಕೊಡಿ. ಮಾತಿನಲ್ಲಿ ಸತ್ಯವನ್ನು ಬೆಳೆಸ್ಕೊಳ್ಳಿ. ಸುಳ್ಳು, ಅಹಂಕಾರ ಇದು ಯಾರಲ್ಲಿ ಇದೆಯೋ ಅವರಿಂದ ನೀವು ಸ್ವಲ್ಪ ದೂರವಿರೋದು ಒಳ್ಳೆಯದು. ಹಾಗೆ ಗುರುವಾರದಂದು ಹಸಿರು ಬಟ್ಟೆಯನ್ನು ಧರಿಸಿದರೆ ಉತ್ತಮ. ಹಾಗೆ ಗುರುಮಂತ್ರವನ್ನು ಕೂಡ ಜಪ ಮಾಡ್ಕೊಳ್ಳಿ. ಇನ್ನು ಸಿಂಹರಾಶಿಯವರಿಗೆ ಈ ತಿಂಗಳಲ್ಲಿ ಉತ್ತಮವಾದಂತಹ ಜೀವನದ ಪಾಠವನ್ನು ಕಲಿಸುವಂತಹ, ಮೌನದೊಳಗಿನ ಶಕ್ತಿಯನ್ನು ಕಂಡುಹಿಡಿಯುವಂತಹ ಕಾಲ. ಈ ಸಮಯದಲ್ಲಿ ನೀವು ಶಕ್ತಿಯ ಹಾದಿಯಲ್ಲಿ ಸಾಗಿದರೆ ನಿಮ್ಮ ನಗು ಶಕ್ತಿಯ ಆಯುಧವಾಗೋದರಲ್ಲಿ ಯಾವುದೇ ಸಂದೇಹ ಇಲ್ಲ. ಒಬ್ಬನ ಗುರಿ ನಿಧಾನವಾದರೂ ಅದು ನಿಶ್ಚಿತವಾಗಿರುತ್ತೆ. ಶ್ರಮವಿಲ್ಲದ ಗೆಲುವು ಅನ್ನೋದು ಶಾಶ್ವತ ಅಲ್ಲ. ಹಾಗಾಗಿ ಜೀವನದಲ್ಲಿ ಕೊರಗೋದನ್ನು ಬಿಡಿ, ಮುಂದೆ ಸಾಗೋದನ್ನು ಪ್ರತಿಯೊಬ್ಬರೂ ರೂಢಿ ಮಾಡ್ಕೊಳ್ಳಿ. ನಾವು ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ. ಈಗ ನಾವು ವಿಡಿಯೋವನ್ನು ಮುಗಿಸುವಂತಹ ಕಾಲ. ಎಲ್ಲರಿಗೂ ಆ ಭಗವಂತ ಆಯುರಾರೋಗ್ಯ ಐಶ್ವರ್ಯ ಎಲ್ಲವನ್ನ ಕೊಟ್ಟು ಕಾಪಾಡಲಿ. ಧನ್ಯವಾದಗಳು. ಸರ್ವೇ ಜನಾಃ ಸುಖಿನೋ ಭವಂತು.